Hello, welcome to the my channel. ಈ ವಿಡಿಯೋದಲ್ಲಿ ಮೋಸ್ಟ್ ಇಂಟ್ರೆಸ್ಟಿಂಗ್ ಕ್ವಶನ್ಗಳು ಇರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ. ಹಾಗೂ ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ: ಪ್ರಪಂಚದಲ್ಲಿ ಅತಿ ಹೆಚ್ಚು ಉಪ್ಪು ತಯಾರಿಸುವ ದೇಶ ಯಾವುದು? Options A China, options B Bharat, option C Brazil, options D Australia. ಸರಿಯಾದ ಉತ್ತರ ಆಪ್ಷನ್ಸ್ ಎ ಚೀನಾ. ನಿಮ್ಮ ಎರಡನೇ ಪ್ರಶ್ನೆ: ಪ್ರಪಂಚ ಆರೋಗ್ಯ ದಿನೋತ್ಸವ ಯಾವಾಗ ಆಚರಿಸುತ್ತಾರೆ? Options A September 9, options B April 7, option C May 7, options D August 7. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಏಪ್ರಿಲ್ 7. ನಿಮ್ಮ ಮೂರನೇ ಪ್ರಶ್ನೆ: ಯಾವ ಸಿಟಿಗೆ ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಎನ್ನುತ್ತಾರೆ? Options A Bengaluru, options B Mumbai, option C Hyderabad, options D Chennai. ಸರಿಯಾದ ಉತ್ತರ ಆಪ್ಷನ್ಸ್ ಎ ಬೆಂಗಳೂರು ಸಿಟಿ. ನಿಮ್ಮ ನಾಲ್ಕನೇ ಪ್ರಶ್ನೆ: ಈ ಚಿತ್ರದಲ್ಲಿ ಇರುವ ವ್ಯಕ್ತಿ ಯಾರು? Options A Nelson Mandela, options B Barack Obama, option C Clive Lloyd, options D O Henry. ಸರಿಯಾದ ಉತ್ತರ ಆಪ್ಷನ್ಸ್ ಎ ನೆಲ್ಸನ್ ಮಂಡೇಲಾ. ನಿಮ್ಮ ಐದನೇ ಪ್ರಶ್ನೆ: ಟೆಲಿಫೋನ್ ಕಂಡುಹಿಡಿದಿದ್ದು ಯಾರು? Options A Charles Darwin, options B James Watt, option C Edison, options D Graham Bell. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಗ್ರಹಾಂ ಬೆಲ್. ನಿಮ್ಮ ಆರನೇ ಪ್ರಶ್ನೆ: ಪ್ರಪಂಚದಲ್ಲಿ ಅತಿ ದೊಡ್ಡ ದೇಶ ಯಾವುದು? Options A China, options B Canada, option D Russia, options D Brazil.
ಸರಿಯಾದ ಉತ್ತರ ಆಪ್ಷನ್ ಸಿ ರಷ್ಯಾ. ನಿಮ್ಮ ಏಳನೇ ಪ್ರಶ್ನೆ, ಯಾವ ರೋಗ ಸೊಳ್ಳೆ ಕಡಿತದಿಂದ ಬರುವುದಿಲ್ಲ? Option A malaria, options B filaria, option C dengue, options D plague. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಪ್ಲೇಗ್. ನಿಮ್ಮ ಎಂಟನೇ ಪ್ರಶ್ನೆ, ನನ್ನ ಬಯೋಗ್ರಫಿ ಎಂಬ ಆತ್ಮಚರಿತ್ರೆ ಬರೆದವರು ಯಾರು? Options A Beechi, options B Y N Krishnamurthy, option C P Lankesh, options D Tirunam Srikantaiah. ಸರಿಯಾದ ಉತ್ತರ ಆಪ್ಷನ್ಸ್ ಎ ಬೀಚಿ ಅವರು. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಮಾನದ ಟೈರ್ನಲ್ಲಿ ಯಾವ ಗಾಳಿ ತುಂಬುತ್ತಾರೆ? Options A hydrogen, options B nitrogen, option C helium, options D neon. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೈಟ್ರೋಜನ್. ನಿಮ್ಮ 10ನೇ ಪ್ರಶ್ನೆ, ಕೋಳಿ ಹುಂಜ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? Option A Netherland, options B France, option C Germany, options D Japan. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಫ್ರಾನ್ಸ್. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.